ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಟೈಟಲ್ ಹಾಗೂ ತಮ್ನೇಲ್ ನೋಡಿದ ಹಾಗೆ gruhalakshmiYojana 11ನೇ ಕಂತಿನ ಹಣ ಬಿಡುಗಡೆ ಆಗುತ್ತಾ ಇವತ್ತು ಅಥವಾ ಇಲ್ಲ, ಮತ್ತು ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತದೆ, ಮತ್ತು ಕೆಲವೊಂದಿಷ್ಟು ಯೂಟ್ಯೂಬರ್ಸ್ಗಳು ಇಂದು ಈ 12 ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಇಂದು 10:30ಕ್ಕೆ ಬಿಡುಗಡೆ ಆಗ್ತಾ ಇದೆ, ನಿಮಗೆ ನಾಳೆ ಬರ್ತದೆ ಅಂತ ತುಂಬಾ ಜನರು ಅಪ್ಡೇಟ್ ಆಗಿ ಕೊಡ್ತಾ ಇದ್ದಾರೆ. ಅದು ನಿಜಾನ ಅಥವಾ ಸುಳ್ಳು ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬಾ ಯೂಟ್ಯೂಬರ್ಸ್ಗಳು ಒಂದು ಫೇಕ್ ನ್ಯೂಸ್ ಅನ್ನ ಕೊಡುತ್ತಿದ್ದಾರೆ, ಅಂದ್ರೆ ಸುಳ್ಳು ಸುದ್ದಿಯನ್ನ ಕೊಡುತ್ತಿದ್ದಾರೆ. ಏನಂದ್ರೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಇವತ್ತು ಈ 12 ಜಿಲ್ಲೆಗಳಿಗೆ ಬರುತ್ತದೆ, ಇವತ್ತು ಈ 28 ಜಿಲ್ಲೆಗಳಿಗೆ ಬರುತ್ತದೆ, ನಾಳೆ 10:40ಕ್ಕೆ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ತುಂಬಾ ಒಂದು ಫೇಕ್ ನ್ಯೂಸ್ ಅನ್ನ ಕೊಡ್ತಿದ್ದಾರೆ, ಅಂದ್ರೆ ಸುಳ್ಳು ಸುದ್ದಿಯನ್ನ ಕೊಡ್ತಿದ್ದಾರೆ. ಹೌದು, ಹೀಗೆ ಹೀಗೆ ಸುಳ್ಳು ಸುದ್ದಿನ ಕೊಟ್ರೆ ಅವ್ರಿಗೆ ಏನು ಪ್ರಯೋಜನ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ನೋಡಿ ಸ್ನೇಹಿತರೆ, ನೀವು ನಮ್ಮ ವಿಡಿಯೋ ನೋಡ್ತಿದ್ರ ಅಂದ್ರೆ ಕರೆಕ್ಟ್ ಆದ ಮಾಹಿತಿಯನ್ನ ಹೇಳ್ತಿದ್ದಾರೆ ಅಂತ ನೀವು ವಿಡಿಯೋನ ಕ್ಲಿಕ್ ಮಾಡಿ ನೋಡ್ತೀರಾ. ಆದರೆ ಕೆಲವೊಂದಿಷ್ಟು ಯೂಟ್ಯೂಬರ್ಗಳಿಂದ ಏನು ಸತ್ಯವಾದ ಮಾಹಿತಿಯನ್ನ ಯಾರು ಹೇಳ್ತಾರೆ ನೋಡಿ, ಅವರು ಕೂಡ ಅದೇ ರೀತಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಏಕೆಂದರೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಸರ್ಕಾರದಿಂದ ಬಿಡುಗಡೆಯನ್ನ ಆಗಿಲ್ಲ, ಆದ್ರೂ ಕೂಡ ಇವತ್ತು ಈ ಜಿಲ್ಲೆಗಳಿಗೆ ಬರ್ತದೆ, ನಾಳೆ ಆ ಜಿಲ್ಲೆಗಳಿಗೆ ಬರ್ತದೆ, ಇಂದು 10:40ಕ್ಕೆ ನಿಮಗೆ ಬರ್ತದೆ ಅಂತ ತುಂಬಾ ಜನರು ಒಂದು ಫೇಕ್ ನ್ಯೂಸ್ ಅನ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಆದ ಕಾರಣ ನೀವು ಯಾವುದೇ ರೀತಿಯ ಸುಳ್ಳು ಸುದ್ದಿಗೆ ಕಿವಿ ಹಾಕ್ಲಿಕ್ಕೆ ಹೋಗಬೇಡಿ. ನನ್ನ ಚಾನಲ್ನಲ್ಲಿ ನಾನು ಸತ್ಯವಾದ ಮಾಹಿತಿಯನ್ನು ಮಾತ್ರ ಹೇಳ್ತೇನೆ ಮತ್ತು ಏನು ಜೆನ್ಯೂನ್ ಆಗಿ ಬಂದಿರುತ್ತೆ ನೋಡಿ ನ್ಯೂಸು, ಏನು ಸರ್ಕಾರದಿಂದ ಜೆನ್ಯೂನ್ ಆಗಿ ಬಂದಿರುತ್ತೆ ನೋಡಿ, ಹೊಸದಾಗಿ ನ್ಯೂಸ್ ಬಂದಿರುತ್ತೆ ನೋಡಿ, ಆ ವಿಷಯದ ಮಾತ್ರ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಅದಕ್ಕಾಗಿ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿಲ್ಲ ನೋಡಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಯಾವಾಗ ಬರ್ತದೆ ಅಂತ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೂ ಇದು ಯಾವ ತಿಂಗಳು, ಮೇ ತಿಂಗಳಲ್ಲ, ಮೇ ತಿಂಗಳು ನಿಮಗೆ ಮೇ ಫಸ್ಟ್ ವೀಕಲ್ಲೇ ಜಮಾ ಆಗಿದೆ. ಇನ್ನು ಜೂನ್ ತಿಂಗಳು ಬರೋದು ಬಾಕಿ ಇದೆ. ಜೂನ್ ತಿಂಗಳು ಇಲ್ಲಿ ಹೇಳ್ದೆ ನೋಡಿ ಸ್ನೇಹಿತರೆ, ಜೂನ್ ತಿಂಗಳು ನಿಮಗೆ ಮೇ ಒಳಗಾಗಿ ಖಂಡಿತವಾಗಿ 100ಕ್ಕೆ 100% ಜಮಾ ಆಗಲ್ಲ ಸ್ನೇಹಿತರೆ, ಬಿಡುಗಡೆ ಆಗಲ್ಲ. ಹೌದು, ಏನು ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ತಿಳಿಸಿರೋ ಪ್ರಕಾರ ಮೇ ತಿಂಗಳದು ನಿಮಗೆ ಮೇ ತಿಂಗಳಲ್ಲೇ ಜಮಾ ಆಗಿದೆ, ಜೂನ್ ತಿಂಗಳದು ಏನಾದ್ರು ನಿಮಗೆ ಜೂನ್ ತಿಂಗಳಲ್ಲೇ ಜಮಾ ಆಗುವುದು ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ನೀಡಿದ್ದಾರೆ ಸ್ನೇಹಿತರೆ.
ನಿಮಗೆ ಈಗ ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣ ಮೇ ತಿಂಗಳಲ್ಲಿ ಬಂದಿದೆ. ಇನ್ನು ಜೂನ್ ತಿಂಗಳು ಏನಿದೆ ನೋಡಿ, ನಿಮಗೆ ಅಂದಾಜಾಗಿ ನಾನು ಒಂದು ಡೇಟ್ ಹೇಳ್ತೇನೆ ನೋಡಿ, ಇದೇ ಡೇಟ್ಗೆ ಬರಬಹುದು ಅಥವಾ ಇಲ್ಲ. ಏನೋ ಹೊಸದಾಗಿ ಬಂದಿರೋ ಅಪ್ಡೇಟ್ ಪ್ರಕಾರ, ಹೊಸದಾಗಿ ಬಂದ ಅಪ್ಡೇಟ್ ಪ್ರಕಾರ ಮೇ 4ರ ಒಳಗಾಗಿ ನಿಮ್ಮ ಖಾತೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಬಿಡುಗಡೆ ಮಾಡ್ತಾ ಅಂತ ಒಂದು ಅಫಿಷಿಯಲ್ ಆಗಿ ಬಂದಿದೆ. ಇದು ಇನ್ನೂ ಕರೆಕ್ಟ್ ಆಗಿಲ್ಲ, ಇದೇ ಡೇಟ್ ಫಿಕ್ಸ್ ಆಗಿಲ್ಲ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ. ನಾ ಯಾವುದೇ ಜೆನ್ಯೂನ್ ಆದ ಡೇಟ್ ಫಿಕ್ಸ್ ಆದ ತಕ್ಷಣ, ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬಿಡುಗಡೆ ಆದ ತಕ್ಷಣ ನಿಮಗೆ ನಾನು ಮತ್ತೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಯಾರೂ ಕೂಡ ಬಿಡುಗಡೆ ಆಗಿಲ್ಲ ಮತ್ತು ಫೇಕ್ ನ್ಯೂಸ್ಗೆ ನೀವು ಕಿವಿ ಹಾಕಕ್ಕೆ ಹೋಗಬೇಡಿ ಸ್ನೇಹಿತರೆ. ಸೊ ಈಗ ನಿಮ್ಗೆ ಡೌಟ್ ಕ್ಲಿಯರ್ ಇರುತ್ತಲ್ಲ, ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ನಿಮಗೆ ಎಕ್ಸಾಕ್ಟ್ ಆಗಿ ಹೇಳ್ಬೇಕಂದ್ರೆ ನಿಮಗೆ ಖಂಡಿತ ಇದೇ ಡೇಟ್ ಒಳಗೆ ಬರುತ್ತೆ ಅಂದ್ರೆ ಜೂನ್ 15ರ ಒಳಗಾಗಿ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬರುವ ಸಾಧ್ಯತೆ ತುಂಬಾ ಇದೆ ಸ್ನೇಹಿತರೆ. ಇಷ್ಟು ಮಾತ್ರ ನಾನು ಹೇಳಲು ಬಯಸುತ್ತೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.